ಒಂದು ಹೆಣ್ಣು ಬೀದಿಗೆ ಇಳಿಬೇಕಂದ್ರೆ ಸಾಮಾನ್ಯವಾಗಿಲ್ಲ. ಮನೆಯಿಂದ ಮುಗಿಸ್ಕೊಂಡು ಮಕ್ಕಳನ್ನ ನೋಡಿಕೊಂಡು ಗಂಡನ ನೋಡಿಕೊಂಡು ಹೊರಗೆ ಬರ್ಬೇಕಂದ್ರೆ ಅದು ಸಾಮಾನ್ಯವಾದ ವಿಷಯ ಅಲ್ಲ. ಅದು ನಿಮಗೂ ತಿಳಿದಿರೋ ವಿಷಯ. ಎಷ್ಟೋ ಸಲ ಹೇಳ್ತೀರಿ ಬೇಟಿ ಬಚಾವ್ ಬೇಟಿ ಪಡಾವ್ ಅಂತೇಳಿ, ಆದರೆ ಇವತ್ತೇ ನೀವು ಎಲ್ಲ ಹೆಣ್ಮಕ್ಳನ್ನ ಬೀದಿಗೆ ತರ್ತಾ ಇದ್ದೀರಿ. ಇದು ನಿಮಗೆ ನ್ಯಾಯ ಅನಿಸುತ್ತಾ? ಏನು ಅನಿಸುತ್ತೆ ನಿಮಗೆ? ಹೆಣ್ಮಕ್ಳು ಬೀದಿಗೆ ಬಂದು ನಿಂತು ಹೋರಾಟ ಮಾಡಬೇಕಾ ನಾವು?
ಪಂಚಾಯತಿ ವತಿ ಸಿಬ್ಬಂದಿ ಅಂತಂದು ನಾವು ಸ್ವೀಕಾರ ಮಾಡ್ಕೋಬೇಕು. ಅವ್ರು ಯಾರೋ ಬಂದರು ಯಾರೋ ಹೋದರು ಅನ್ನೋ ಲೆಕ್ಕಕ್ಕೆ ಆಗ್ಬಾರ್ದ್ರಿ ಇದು. ಗೌರ್ಮೆಂಟ್ನವರು ಊಟಕ್ಕೂ ಫ್ರೀ ಕೊಟ್ಟರು, ಲೈಸೆನ್ಸ್ ಫ್ರೀ ಕೊಟ್ಟರು, ಕಲಿತ್ರು ಮನ್ಯಾಗ ಕುಂತ್ರ ಅನ್ನೋ ಪರಿಸ್ಥಿತಿ ಲೇಡೀಜಿಗೆ ಬಂದ್ರೆ ನಾವು ಲೇಡೀಜ್ ಹೊರಗೆ ಬರೋದಾದ್ರೂ ಏನು ಅವಶ್ಯಕತೆ ಐತ್ರಿ? ಅವಶ್ಯಕತೆನೇ ಇದ್ದಿದ್ದಿಲ್ಲ ರೀ ಇದು. ನಾವು ಕಲಿಬಾರ್ದಾಗಿತ್ತು ಒಂದೇದು ಡ್ರೈವಿಂಗ್. ಕಲ್ತ ಮೇಲೆ ಮನೇಲಿ ಕೂತ್ಕೋಬೇಕಾದ್ರೆ ನಾವು ಡ್ರೈವಿಂಗ್ ಕಲಿಯಂತದ್ರ ಅವಶ್ಯಕತೆ ಏನಿತ್ತು ರೀ ತಿಂಗ್ಳಾನ್ಗಟ್ಲೆ ಹೊರಗೆ ಬಂದು?
ನಾನಿವತ್ತು ಹುಬ್ಬಳ್ಳಿಯ ಅಂಬೇಡ್ಕರ್ ವೃತ್ತದಲ್ಲಿದ್ದೇನೆ. ಇಂದು ಕಾರ್ಮಿಕ ಸಂಘಟನೆಗಳು ರಾಷ್ಟ್ರವ್ಯಾಪ್ತಿಯನ್ನು ಮುಷ್ಕರವನ್ನು ಕೈಗೊಂಡಿದ್ದು, ಹುಬ್ಬಳ್ಳಿಯಲ್ಲೂ ಕೂಡ ಪ್ರತಿಭಟನೆಗಳು ನಡೀತಾ ಇದೆ. ಹಾಗಾದರೆ ಈ ಒಂದು ಪ್ರತಿಭಟನೆಯಲ್ಲಿ ತೊಡಗಿರುವಂತಹ ವಿವಿಧ ಸಂಘಟನೆಗಳು ತಮ್ಮ ಬೇಡಿಕೆಗಳು ಏನು, ಈ ಒಂದು ಪ್ರತಿಭಟನೆಯನ್ನು ಯಾತಕ್ಕಾಗಿ ಮಾಡ್ತಾ ಇದ್ದಾರೆ ಅನ್ನುವುದನ್ನು ಅವ್ರ ಬಾಯಲ್ಲಿ ಕೇಳೋಣ ಬನ್ನಿ.
ಕೇಂದ್ರ ಸರ್ಕಾರ ಈ ದೇಶದ ಕಾರ್ಮಿಕರನ್ನ ನವಗುಲಾಮಿಗಿರಿಗೆ ತಳ್ಳುವಂಥ, ಮರಣ ಶಾಸನವಾಗುವಂಥ, ಈ ದೇಶದಲ್ಲಿ ಇದ್ದಂಥ 42 ಕಾರ್ಮಿಕ ಕಾನೂನುಗಳನ್ನು ಒಟ್ಟುಗೂಡಿಸಿ 4 ಲೇಬರ್ ಕೋಡ್ಗಳನ್ನು ತರಲಿಕ್ಕೆ ಮುಂದಾಗಿದೆ. ಈಗಾಗಲೇ 2019 ಮತ್ತು 2022ರಲ್ಲಿ ಈ ಕಾನೂನುಗಳು ಪಾರ್ಲಿಮೆಂಟ್ನಲ್ಲಿ ಅಂಗೀಕಾರ ಆಗಿದ್ದಾವೆ. ಕಾರ್ಮಿಕರ ತೀವ್ರ ವಿರೋಧದಿಂದಾಗಿ ಇವತ್ತು ಆ ಕಾರ್ಮಿಕ ಕಾಯ್ದೆಗಳನ್ನು ಜಾರಿ ಮಾಡಲಿಕ್ಕೆ ಕೇಂದ್ರ ಸರ್ಕಾರಕ್ಕಾಗಿಲ್ಲ. ಆದರೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹಾಕಿ ಹಿಂಬಾಗಿಲಿನಿಂದ ಈ ಕಾರ್ಮಿಕ ಸಂಹಿತೆಯಲ್ಲಿರುವಂಥ ಕಾರ್ಮಿಕ ವಿರೋಧಿ ನೀತಿಗಳನ್ನು ಬೇರೆ ಬೇರೆ ರಾಜ್ಯಗಳಲ್ಲಿ ಜಾರಿ ಮಾಡಲಿಕ್ಕೆ ಹುನ್ನಾರವನ್ನು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ರಾಜ್ಯದಲ್ಲಿರುವಂಥ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಕೂಡ ಪರ್ಯಾಯವಾದಂಥ ನೀತಿಗಳನ್ನು ರೂಪಿಸದೆ ಅದೇ ಕೇಂದ್ರ ಸರ್ಕಾರದ ನವ ಉದಾರೀಕರಣ ನೀತಿಗಳನ್ನೇ ಇವತ್ತು ಜಾರಿ ಮಾಡಲಿಕ್ಕೆ ಸಿದ್ದರಾಮಯ್ಯ ಸರ್ಕಾರ ಕೂಡ ಹೊರಟಿದೆ. ಕರ್ನಾಟಕದ ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಅವರು ದಿನ ಬೆಳಗಾದರೂ ಬಸವಣ್ಣನ ಬಗ್ಗೆ, ಅಂಬೇಡ್ಕರರ ಬಗ್ಗೆ, ಅಂಬೇಡ್ಕರರ ಕಾನೂನಿನ ಬಗ್ಗೆ ಮಾತಾಡ್ತಾರೆ. ಆದರೆ ಈ ಕಾನೂನುಗಳು ಅಂಬೇಡ್ಕರರ ಕೊಟ್ಟಂಥ ಸಂವಿಧಾನ ವಿರೋಧಿಯಾದಂಥ ಮತ್ತು ಹೋರಾಟದ ಹಕ್ಕನ್ನೇ ಕಸಿಯುವಂಥ ಕಾನೂನುಗಳನ್ನು ಇವರು ತರಕ್ ಹೊರಟಿದ್ದಾರೆ. ಇದನ್ನ ಕರ್ನಾಟಕ ರಾಜ್ಯದಲ್ಲಿ ನಾವು ಜಾರಿ ಮಾಡಂಗಿಲ್ಲ ಅಂತಂದೇಳಿ ಇವತ್ತು ಸಂತೋಷ್ ಲಾಡ್ ಅವರು ಹೇಳಲಿಕ್ಕೆ ತಯಾರಿಲ್ಲ. ಇನ್ನೊಂದು ಕಡೆಗೆ ಜೀವನ ಯೋಗ್ಯವಾದಂಥ ಕನಿಷ್ಠ ವೇತನ ಜಾರಿ ಮಾಡಲಿಕ್ಕೆ ಕರಡು ಅಧಿಸೂಚನೆ ಕರ್ನಾಟಕದಲ್ಲಿ ಜಾರಿ ಮಾಡಲಾಗಿದೆ. 24, 25, 25, 26 ಸಾವಿರದಷ್ಟು ಕರಡು ಏನು ಅಧಿಸೂಚನೆ ಹೊರಡಿಸಲಾಗಿದೆ. ಮಾಲೀಕರ ಒತ್ತಡಕ್ಕೆ ಮಣಿದು ಆ ಒಂದು ನೋಟಿಫಿಕೇಶನ್, ಫೈನಲ್ ನೋಟಿಫಿಕೇಶನ್ ಮಾಡಲಿಕ್ಕೆ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಮೀನಾವೇಶ ಮಾಡ್ತಾ ಇದೆ. ಅಲ್ಲದೆ ಇವತ್ತು ಬಹಳ ಮುಖ್ಯವಾಗಿ ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನುವಂಥ ರೀತಿಯಲ್ಲಿ ಸರ್ಕಾರದ ಇಲಾಖೆಗಳು ಸೇರಿದಂತೆ ಎಲ್ಲ ಕಡೆ ಗುತ್ತಿಗೆ ಕಾರ್ಮಿಕರು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ, ಅತ್ಯಂತ ಶೋಷಣೆಯಲ್ಲಿದ್ದಾರೆ. ಅವರಿಗೆ ಕಾಯಂ ಮಾಡಲಿಕ್ಕೆ ಒಂದು ಶಾಸನ ಬರಬೇಕು. ಹಿಂದೆ ದೆಹಲಿಯಲ್ಲಿ ನಡೆದಂಥ ರೈತರ ಹೋರಾಟ ಏನಿತ್ತು, ಅಲ್ಲಿ ಕೇಂದ್ರ ಸರ್ಕಾರ ಭರವಸೆ ನೀಡಿತ್ತು, ರೈತರು ಬೆಳೆದ ಬೆಳೆಗಳಿಗೆ ಬೆಂಬಲ ಬೆಲೆಯನ್ನು ಖಾತ್ರಿಪಡಿಸುವಂಥ ಶಾಸನವನ್ನು ಮಾಡೋಕ್ಕಾಗಲಾರದಂಥ ಮೋದಿಯವರಿಗೆ ಯಾವ ವಿಶ್ವಗುರು ಅಂತ ನಾವು ಅನ್ಬೇಕು? ಈ ದೇಶದ ಅನ್ನದಾತರ ಬಗ್ಗೆ ಕಾಳಜಿ ವಹಿಸ್ತಾ ಇದ್ರೆ. ಅಲ್ಲದೆ ಇವತ್ತು ಈ ದೇಶದಲ್ಲಿ 42 ಕೋಟಿ ಜನ ಅಸಂಘಟಿತ ಕಾರ್ಮಿಕರಿದ್ದಾರೆ. ಅಸಂಘಟಿತ ಕಾರ್ಮಿಕರಿಗೆ ಯಾವುದೇ ಸಾಮಾಜಿಕ ಭದ್ರತೆ ಇಲ್ಲ. ಕರ್ನಾಟಕದಲ್ಲಿ ಕಾರ್ಡ್ ಕೊಡ್ತೇವೆ ಅಂತಂದೇಳಿ ಪ್ರಚಾರ ಮಾಡ್ಕೊಂತ ಹೊರಟಿದ್ದಾರೆ ಸಂತೋಷ್ ಲಾಡ್ ಅವರು. ಆದರೆ ಕರ್ನಾಟಕದಾಗಿರುವಂಥ 1.5 ಕೋಟಿ ಅಸಂಘಟಿತ ಕಾರ್ಮಿಕರಿಗೆ ಅವರು ಬದುಕಿರುವಾಗಲೇ ಅವರಿಗೆ ಅನುಕೂಲ ಆಗುವಂಥ ಸಾಮಾಜಿಕ ಭದ್ರತೆಗೆ ಯಾವುದೇ ರೀತಿಯ ಹಣ ತೆಗೆದಿಟ್ಟಿಲ್ಲ. ಹಿಂಗಾಗಿ ಸಾಮಾಜಿಕ ಭದ್ರತೆ ಕೊಡಬೇಕು ಅನ್ನುವಂಥದ್ದು ಈ ಪ್ರಮುಖ ಬೇಡಿಕೆಗಳಿಗಾಗಿ, ರೈತ ಕಾರ್ಮಿಕರ ಬೇಡಿಕೆಗಳಿಗಾಗಿ ಈ ದೇಶದ ರೈತರು, ಕಾರ್ಮಿಕರು, ದುಡಿಯುವ ಜನರಿಗೆ ಮರಣ ಶಾಸನ ಆಗುವಂಥ ಈ ಥರದ ಕಾನೂನುಗಳನ್ನ ಕೇಂದ್ರ ರಾಜ್ಯ ಸರ್ಕಾರ ತರಲಿಕ್ಕೆ ಹೊರಟಿದೆ. ಹಿಂಗಾಗಿ ಇದನ್ನು ವಿರೋಧ ಮಾಡಿ ಇವತ್ತು ದೇಶಾದ್ಯಂತ ಎಲ್ಲ ಕಾರ್ಮಿಕ ಸಂಘಟನೆಗಳು ಇವತ್ತು ಒಗ್ಗಟ್ಟಾಗಿ ಈ ಒಂದು ಮುಷ್ಕರವನ್ನು ನಡೆಸ್ತಾ ಇದ್ದೀವಿ. ದಯಮಾಡಿ ಎಲ್ಲರೂ ನೀವು ಗಮನಿಸಬೇಕು, ಇದು ಭಾರತ ಬಂದ್ ಅಲ್ಲ, ಇದು ಕಾರ್ಮಿಕರ ಮುಷ್ಕರ. ಇವತ್ತು ಈ ಸಾವಿರಾರು ಕಾರ್ಮಿಕರು ತಮ್ಮ ಕೆಲಸವನ್ನು ಬಿಟ್ಟು ಇದನ್ನು ಬೆಂಬಲಿಸಿ ಇಲ್ಲಿ ಬಂದು ಭಾಗವಹಿಸ್ತಾರೆ. ಇದಕ್ಕೆ ಮುಷ್ಕರ ಅಂತೇವೆ. ನಾವು ಇವತ್ತು ಮಾಡ್ತಾ ಇರೋದು ಮುಷ್ಕರ ಅನ್ನುವಂಥದ್ದನ್ನು ಸ್ಪಷ್ಟನೆ ಮಾಡ್ತಾ.
ನಾವು ಕೇಂದ್ರ ಸಂಘಟನೆ AIRRBS central committee member. ಇವತ್ತು ನಮ್ಮ ಇಡೀ ದೇಶವ್ಯಾಪಿ ಗ್ರಾಮೀಣ ಬ್ಯಾಂಕ್ ಎಲ್ಲ ಉದ್ಯೋಗಿಗಳು ಇವತ್ತಿನ ಈ ಕಾರ್ಮಿಕರ ಹೋರಾಟದಲ್ಲಿ ಭಾಗಿಯಾಗಿದ್ದೇವೆ. ನಮ್ಮ ಬೇಡಿಕೆ CITU ಬೇಡಿಕೆಗಳ ಜೊತೆ ಜೊತೆಗೆ ಗ್ರಾಮೀಣ ಬ್ಯಾಂಕ್ಗಳನ್ನು ಪ್ರೈವೇಟೈಸೇಷನ್ ಮಾಡ್ತಾ ಇದ್ದಾರೆ. ನಾವು ಗ್ರಾಮಾಂತರ ಪ್ರದೇಶದಲ್ಲಿ ಸಾಕಷ್ಟು ಇವತ್ತು ಬೆಳವಣಿಗೆಗಳಾಗಿವೆ, ಆದರೂ ಕೂಡ ಒಂದು ಪ್ರೈವೇಟ್ ಶೇರ್ಸ್ಗಳನ್ನ ತರದನ್ನು ನಾವು ವಿರೋಧ ಮಾಡ್ತಾ ಇದ್ದೇವೆ. ಮತ್ತು ಗ್ರಾಮೀಣ ಬ್ಯಾಂಕ್ಗಳನ್ನು ರಾಷ್ಟ್ರೀಯ ಗ್ರಾಮೀಣ ಬ್ಯಾಂಕ್ ರಚನೆ ಮಾಡಬೇಕು. ಮತ್ತು ಗ್ರಾಮೀಣ ಬ್ಯಾಂಕ್ಗಳಲ್ಲಿ ನೇಮಕಾತಿ ಇಲ್ಲ. ಇವತ್ತು ಕರ್ನಾಟಕಕ್ಕೆ ಹೇಳುವುದಾದರೆ 6,000 ಜನ ಇವತ್ತು ನೇಮಕಾತಿ ಕಡಿಮೆ ಇದೆ, ನೇಮಕಾತಿ ಮಾಡಿಕೊಳ್ಬೇಕು. 4 ಕೋಡ್ಗಳಿಂದ ಕಾರ್ಮಿಕರು ಆಗ್ತಕ್ಕಂಥ ಶೋಷಣೆಗಳನ್ನು ಕಿತ್ತೊಗೆಯಬೇಕು, ಯಾವುದೇ ಕಾರ್ಮಿಕ ಬದಲಾವಣೆಗಳನ್ನು ತರಬಾರ್ದು ಅನ್ನುವಂಥದ್ದು ಕೂಡ ನಮ್ಮ ಪ್ರಮುಖ ಬೇಡಿಕೆಯಾಗಿದೆ. ಇದೇ ರೀತಿ ನಮ್ಮಲ್ಲಿ ಪ್ರೈವೇಟೈಸೇಷನ್ ಇರ್ಬೋದು, ರಿಕ್ರೂಟ್ಮೆಂಟ್ಗಳು ಇರ್ಬೋದು, ಲೇಬರ್ ಕೋಡ್ಸ್ಗಳನ್ನು ಬದಲಾವಣೆಗಳು ಮಾಡೋದಿರಬಹುದು, ಎಲ್ಲವನ್ನು ನಾವು ಇವೆಲ್ಲವುಗಳನ್ನು ನಾವು ಕೇಂದ್ರ ಸರ್ಕಾರಕ್ಕೆ ಒತ್ತಾಯಿಸುವುದೇನೆಂದರೆ ಇವೆಲ್ಲ ನೀವೆಲ್ಲ ಕೈ ಬಿಡಬೇಕು.
ಗ್ರಾಮೀಣ ಬ್ಯಾಂಕ್ಗಳನ್ನು ಖಾಸಗಿ ಮಾಡೋದನ್ನು ಕೈ ಬಿಡಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ.
ನಾವು ಹುಬ್ಬಳ್ಳಿ ಕೂಲಿ ಪೋಟರ್ಸ್ ಕಾರ್ಮಿಕರ ಸಂಘದ ಉಪಾಧ್ಯಕ್ಷರು. ಇಂದು ಕೇಂದ್ರ ಸರ್ಕಾರ ಏನು ಖಾಸಗೀಕರಣ ಮಾಡ್ತಾ ಇದೆ, ನಮ್ಮನ್ನು ಕೂಡ ಸರ್ಕಾರ ಉಳಿಸಿಲ್ಲ. ಯಾಕಂದರೆ ಕೂಲಿ ಕೆಲಸ ಮಾಡೋ ಕೂಲಿ ಕಾರ್ಮಿಕರ ಕೆಲಸನೂ ಕೂಡ ಪ್ರೈವೇಟ್ ಕಂಪನಿಗಳಿಗೆ ಟೆಂಡರ್ ಕೊಡಲಾಗ್ತಾ ಇದೆ. ಈಗ ಇಡೀ ಭಾರತ ದೇಶದಲ್ಲಿ 19,000 ಜನ ಕೂಲಿ ಕಾರ್ಮಿಕರು ನಾವು ಕೆಲಸ ಮಾಡ್ತಾ ಇದ್ದೀವಿ. ಇನ್ನೇನು ನಮ್ಮ ಜೀವನ ಬೀದಿ ಪಾಲಾಗೋ ಪರಿಸ್ಥಿತಿ ಬಂದಿದೆ. ಯಾಕಂದರೆ ನಮಗೆ ಯಾವುದೇ ರೀತಿ ಸಂಬಳ ಇಲ್ಲ, ಆಮೇಲೆ ಗೌರ್ಮೆಂಟಿಂದ ಯಾವುದೇ ರೀತಿ ಒಳ್ಳೆ ಫೆಸಿಲಿಟೀಸ್ ಕೂಡ ಸಿಗ್ತಾ ಇಲ್ಲ. 2008ರಲ್ಲಿ ಏನು ಕೂಲಿ ಕಾರ್ಮಿಕರನ್ನ ಗ್ಯಾಂಗ್ಮ್ಯಾನ್ ಅಂತ ಹೇಳಿ ಹಿಂದೆ ಸರ್ಕಾರ ನೇಮಕ ಮಾಡಿಕೊಂಡಿತ್ತು, ನಮ್ಮನ್ನು ಕೂಡ ನೇಮಕ ಮಾಡ್ಕೋಬೇಕು ಅಂತೇಳಿ ನಾವು ಸರ್ಕಾರವನ್ನು ಒತ್ತಾಯಿಸ್ತೀವಿ.
ಇವತ್ತು ದೇಶಾದ್ಯಂತ ಸಾರ್ವತ್ರಿಕವಾಗಿ ಇಡೀ ದೇಶದಲ್ಲಿರ್ತಕ್ಕಂಥ 25 ಕೋಟಿ ಜನರು ಇವತ್ತು ಕಾರ್ಮಿಕರು ಮುಷ್ಕರದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದಕ್ಕಿಂತಲೂ ಹೆಚ್ಚಾಗಿ ಇವತ್ತು ಜನ ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಯಾಕಂದರೆ ಇವತ್ತು ಕೇಂದ್ರ ಸರ್ಕಾರ ಜನ ವಿರೋಧಿ, ರೈತ ವಿರೋಧಿ, ಕಾರ್ಮಿಕ ವಿರೋಧಿ ಕಾಯ್ದೆಗಳನ್ನು ಏನು ತರ್ತಾ ಇದ್ದಾರೆ, ಅವರು ಇವತ್ತು ಬೆಲೆ ಏರಿಕೆಯನ್ನು ಮಾಡ್ತಾ ಹೋದರೆ ಅದರಲ್ಲಿನೂ ಕೂಡ ಹೆಚ್ಚು ಹೆಚ್ಚು ಇವತ್ತು ಪ್ರತಿಯೊಬ್ಬ ಕಾರ್ಮಿಕನಿಗೆ ಇರ್ತಕ್ಕಂಥ ಕೋಡ್ಗಳನ್ನು ತೊಗೊಂಬಂದು ಅದನ್ನು ಬದಲಾವಣೆ ಮಾಡಿ ಮಾಲೀಕರ ಪರವಾಗಿ ಅವರು ಇವತ್ತು ಕೇಂದ್ರ ಸರ್ಕಾರ ಇದೆ, ಮಾಲೀಕರ ಪರವಾಗಿ ಇರ್ತಕ್ಕಂಥ ಈ ಸರ್ಕಾರ ಏನು ಕಾನೂನುಗಳನ್ನು ತರ್ತಾ ಇದೆ, ಆ 4 ಕಾನೂನುಗಳನ್ನು ಕೂಡಲೇ ರದ್ದು ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಕೇಂದ್ರ ಸರ್ಕಾರದ ವಿರುದ್ಧ ಸಾರ್ವತ್ರಿಕವಾಗಿ JCTU ವತಿಯಿಂದ ಜುಲೈ 9ರಂದು ಇವತ್ತಿನ 10 ಸಂಘಟನೆಗಳು ಕೂಡಿಕೊಂಡು ನಾವು ಏನು ಕೇಂದ್ರ ಸರ್ಕಾರ ವಿರುದ್ಧ ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರಕ್ಕೆ ನಾವು ಎಚ್ಚರ ಕೊಡ್ತೇವೆ. ಏನಂದ್ರೆ 4 ಕಾನೂನುಗಳನ್ನು ಹಿಂದೆ ಪಡೆಯದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ನಡೆಸಬೇಕಾಗತ್ತೆ ಅಂತಂದೇಳಿ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.
ಮತ್ತು AIUTUC ಸೇರಿದಂತೆ 10 ಕೇಂದ್ರ ಕಾರ್ಮಿಕ ಸಂಘಟನೆಗಳು ಸೇರಿರುವಂತಹ ಜಂಟಿ ಸಮಿತಿ JCTU ವತಿಯಿಂದ ಕರೆ ನೀಡಲಾಗಿರುವಂತಹ ಅಖಿಲ ಭಾರತ ಮುಷ್ಕರ ಹುಬ್ಬಳ್ಳಿ ಒಳಗೆ ಬಹಳ ಯಶಸ್ವಿಯಾಗಿ ನಡೆಸಿದ್ದಕ್ಕೆ ಈ ಒಂದು ಹುಬ್ಬಳ್ಳಿಯ ಎಲ್ಲ ರೀತಿಯ ನೌಕರರು, ಕಾರ್ಮಿಕರಿಗೆ, ಆಶಾ ಕಾರ್ಯಕರ್ತರು, ಅಂಗನವಾಡಿ, ಬಿಸಿ ಊಟ, ಹಾಸ್ಟೆಲ್ ಮತ್ತು ಇತರೆ ಇಲಾಖೆಗಳ ಗುತ್ತಿಗೆ ಕಾರ್ಮಿಕರಿಗೆ ಎಲ್ಲರಿಗೂ ಸಹಿತ ಕ್ರಾಂತಿಕಾರಿ ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ದೇಶದಾದ್ಯಂತ ಏನು ಬೀದಿಗಿಳಿದಿದ್ದಾರೆ ದುಡಿಯುವ ಜನ, ಇಲ್ಲಿ ಶ್ರೀಮಾನ್ ಮೋದಿ ಸರ್ಕಾರ, ಕೇಂದ್ರ ಸರ್ಕಾರ ಯಾವ ನೀತಿಗಳನ್ನು ಜಾರಿಗೆ ತಂದಿದೆ, 4 29 ಇರುವಂತಹ ಕಾಯ್ದೆಗಳನ್ನು, ಕಾರ್ಮಿಕರ ಹಕ್ಕುಗಳಿಗೋಸ್ಕರ ಇರುವಂತಹ ಕಾಯ್ದೆಗಳನ್ನು ಸಂಪೂರ್ಣವಾಗಿ ನಾಶ ಮಾಡಿ ಅದಾನಿ, ಅಂಬಾನಿ, ಟಾಟಾ, ಬಿರ್ಲಾ, ಮಫತ್ಲಾಲ್, ಗೋಯಂಕ ಈ ರೀತಿಯ ಬಂಡವಾಳಶಾಹಿಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಅವನ್ನ ತಿರುಚಿದರೆ, ಅವುಗಳನ್ನು ತಿದ್ದುಪಡಿ ಮಾಡಿದರೆ, ಲೇಬರ್ ಕೋಡ್ಗಳನ್ನಾಗಿ ಮಾಡಿದರೆ, ಇದರ ವಿರುದ್ಧ ಇವತ್ತು ನಾವು ಒಪ್ಪೋದಿಲ್ಲ ಅಂತೇಳಿ ಇವತ್ತು ಎಲ್ಲ ಕಾರ್ಮಿಕರು ಬೀದಿಗಿಳಿದು ಇವತ್ತು ಇದನ್ನ ತೋರಿಸ್ಕೊಟ್ಟಿದ್ದಾರೆ.
ಸ್ನೇಹಿತರೆ, ಇವತ್ತು ಎಲ್ಲ ಕಡೆನೂ ಧ್ವನಿ ಏರಿಸ್ತಾ ಇದ್ದಾರೆ. ಯಾವ ಕಾಯ್ದೆಗಳು ರಕ್ತ ಸುರಿಸಿ ಕಾರ್ಮಿಕರೆಲ್ಲ ಪಡ್ಕೊಂಡಿದ್ದಾರೆ. ಆದರೆ ಮೋದಿ ಸರ್ಕಾರ ಅದನ್ನ ತನ್ನ ಲಾಭಕ್ಕೋಸ್ಕರ ಇವತ್ತು ಅದನ್ನ ಮಾರಾಟ ಮಾಡಿದೆ, ತಿದ್ದುಪಡಿ ಮಾಡಿದೆ.
ಕೇಂದ್ರ ಸರ್ಕಾರ ಇವಾಗ ಆಗಲೇ ನಮಗೆ JP Nadda ಅವರು ಹೇಳಿದ್ರೆ ನಿಮಗೆಲ್ಲ ಆಶಾಗಳಿಗೆ ಅಮೌಂಟನ್ನು ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳಿ, ಏಪ್ರಿಲಿಂದ ಬಿಡುಗಡೆ ಮಾಡೀವಿ ಅಂತಂದ್ರೆ ಆದರೆ ಇನ್ನೂ ಮಟ್ಟ ಅದ್ರದ್ದು ಏನೂ ಸುದ್ದಿನೂ ಇಲ್ಲ, ಯಾವುದೋ ಥರದ ಅಮೌಂಟ್ ನಮಗೆ ಬಂದೇ ಇಲ್ಲ. ಅದೇ ರೀತಿ ರಾಜ್ಯ ಸರ್ಕಾರ ಎಲ್ಲರ ಮುಂದೆ ನಾವು 4 ದಿವಸ ಹೋರಾಟ ಮಾಡಿದ್ರೆ ಒಪ್ಕೊಂತದ್ದು ನಾನು 10,000 ಕೊಡ್ತೀನಿ ಅಂತ ಹೇಳಿ, ಅದಕ್ಕೆ ರಾಜ್ಯ ಸರ್ಕಾರದ ಸಹಿತ ಇನ್ನೂವರೆಗೂ ಯಾವ 5 ಪೈಸಾನೂ ಇಲ್ಲ, ನಮಗೆ 3 ತಿಂಗಳಿಂದ ಸ್ಯಾಲ್ರಿನೂ ಬಂದಿಲ್ಲ. ಹೀಗಾಗಿ ಯಾವ ಸರ್ಕಾರ ಬಂದರೂ ನಮ್ಗೇನು ಇದನ್ನ ಇಲ್ಲದಂಗೆ ಆಗೈತಿ. ಅದಕ್ಕೆ ದಯವಿಟ್ಟು ಏನದ ಕೇಂದ್ರ ಸರ್ಕಾರದ ಏನು ಬಜೆಟನ್ನು ನೀವು ಬಿಡುಗಡೆ ಮಾಡಿದ್ದೀರಿ, ದಯವಿಟ್ಟು ಆದಷ್ಟು ಜಲ್ದಿ ನಮ್ಮ ಅಕೌಂಟಿಗೆ ಬರಬೇಕು ಅಮೌಂಟ್ ಅಂತ ಹೇಳಿ ನಾವು ಘೋಷಣೆಯನ್ನು ಮಾಡ್ತಾ ಇದ್ದೇವೆ. ಇವತ್ತು ಬೀದಿಗಿಳಿದೇವಿ ಎಲ್ಲರೂ. ಒಂದು ಹೆಣ್ಣು ಬೀದಿಗಿಳಿಬೇಕಂದ್ರೆ ಸಾಮಾನ್ಯವಾಗಿಲ್ಲ, ಮನೆ ಅಂತ ಮುಗಿಸ್ಕೊಂಡು ಮಕ್ಕಳನ್ನ ನೋಡಿಕೊಂಡು ಗಂಡನ್ನ ನೋಡಿಕೊಂಡು ಹೊರಗೆ ಬರ್ಬೇಕಂದ್ರೆ ಅದು ಸಾಮಾನ್ಯವಾದ ವಿಷಯ ಅಲ್ಲ, ಅದು ನಿಮಗೂ ತಿಳಿದಿರೋ ವಿಷಯ. ಎಷ್ಟೋ ಸಲ ಹೇಳ್ತೀರಿ ಬೇಟಿ ಬಚಾವ್ ಬೇಟಿ ಪಡಾವ್ ಅಂತೇಳಿ, ಆದರೆ ಇವತ್ತೇ ನೀವು ಎಲ್ಲ ಹೆಣ್ಮಕ್ಳನ್ನ ಬೀದಿಗೆ ತರ್ತಾ ಇದ್ದೀರಿ. ಇದು ನಿಮಗೆ ನ್ಯಾಯ ಅನಿಸುತ್ತಾ? ಏನು ಅನಿಸುತ್ತೆ ನಿಮಗೆ? ಹೆಣ್ಮಕ್ಳು ಬೀದಿಗೆ ಬಂದು ನಿಂತು ಹೋರಾಟ ಮಾಡಬೇಕಾ ನಾವು?
ನಾವು ಸ್ವಚ್ಛವಾಹಿನಿ ಮಹಿಳಾ ಚಾಲಕಿಯರು ಮತ್ತು ಸಹಾಯಕಿಯರು ಈ ಸಂಘಟನೆಗೆ ಅಂತೇಳಿ ಬಂದೇವಿ. ಅಂದ್ರೆ ನಮ್ದು ಪಂಚಾಯತಿಲಿಂತ್ರ ಪೇಮೆಂಟ್ ಆಗೋದಿಲ್ಲ, ಹೊಳ್ಳಿ ಒಕ್ಕೂಟದಿಂದ ಪೇಮೆಂಟ್ ಅಂತ ಹೇಳ್ಯಾರ. ನಮ್ಮನ್ನ ಪಂಚಾಯತಿ ನೌಕರರಿಂದ ಪರಿಗಣಿಸ್ಬೇಕಂತೇಳಿ ನಮ್ದು ಮುಷ್ಕರಕ್ಕೆ ಜಾಯ್ನ್ ಆಗೇವಿ ಎಲ್ಲರೂ. ಇದನ್ನ ಮನವಿನ ಸಿದ್ದರಾಮಯ್ಯ ಅವ್ರ, ಹೊಳ್ಳಿ ಸಂತೋಷ್ ಲಾಡ್ ಅವ್ರ ಸ್ವೀಕೃತ ಮಾಡಿ ನಮ್ಮನ್ನ ಪಂಚಾಯತಿ ನೌಕರರಿಂದ ಪರಿಗಣಿಸ್ಬೇಕು ಅಂತೇಳಿ ಎಲ್ಲಾರ್ನಿಗೂ ವಿನಂತಿಸಿಕೊಳ್ಳತೇವಿ.
ಮಹಿಳೆಯರಂತಂದು ಹೊರಗೆ ಕರೆದು ಆಮೇಲೆ ಲೈಸೆನ್ಸು ಮಾಡಿಸ್ಕೊಟ್ರು, ಟ್ರೈನಿಂಗು ಕೊಟ್ಟರು, ಒಳ್ಳೆ ಉದ್ದೇಶನ ಒಪ್ಕೊತೀವ್ರಿ, ಇಲ್ಲ ಅಂತಲ್ಲ. ಅದ್ರ ತಕ್ಕ ನಮಗೆ ಕೆಲಸ ಕೊಡ್ಬೇಕ್ರಿ, ಪ್ರತಿಯೊಬ್ಬರಿಗೂ ಕೆಲಸ ಕೊಡಬೇಕು. ಆಮೇಲೆ ಅದನ್ನು ಪಂಚಾಯತಿ ವತಿ ಸಿಬ್ಬಂದಿ ಅಂತಂದು ನಾವು ಸ್ವೀಕಾರ ಮಾಡ್ಕೋಬೇಕು. ಅವರು ಯಾರೋ ಬಂದರು ಯಾರೋ ಹೋದರು ಅನ್ನೋ ಲೆಕ್ಕಕ್ಕೆ ಆಗ್ಬಾರ್ದ್ರಿ. ಇದು ನಮಗೆ ಕೊಟ್ಟಿದ್ದು ಎದಕ್ಕೆ ರೀ? ಡ್ರೈವಿಂಗ್ ಅಂತಂದು ಕೆಲಸ ಮಾಡ್ಲಿ ಅಂತಂದು ಹೆಣ್ಮಕ್ಳು ಹೊರಗೆ ಕರ್ದಾರ. ಆಮೇಲೆ ಕೊಟ್ಟು ಮನೆ ಒಳಗೆ ಕುಂದರ್ಸಿದ್ರೆ ನಾವು ಕಲ್ತು ಕಲೀಲಾರ್ದಂಗೆ ರೀ. ಗೌರ್ಮೆಂಟ್ನವರು ಊಟಕ್ಕೂ ಫ್ರೀ ಕೊಟ್ಟರು, ಲೈಸೆನ್ಸ್ ಫ್ರೀ ಕೊಟ್ಟರು, ಕಲಿತ್ರು ಮನ್ಯಾಗ ಕುಂತ್ರ ಅನ್ನೋ ಪರಿಸ್ಥಿತಿ ಲೇಡೀಜಿಗೆ ಬಂದ್ರೆ ನಾವು ಲೇಡೀಸ್ ಹೊರಗೆ ಬರೋದಾದ್ರೂ ಏನು ಅವಶ್ಯಕತೆ ಐತ್ರಿ? ಅವಶ್ಯಕತೆನೇ ಇದ್ದಿದ್ದಿಲ್ಲ ರೀ ಇದು. ನಾವು ಕಲಿಬಾರ್ದಾಗಿತ್ತು ಒಂದೇದು ಡ್ರೈವಿಂಗ್. ಕಲ್ತ ಮೇಲೆ ಮನೇಲಿ ಕೂತ್ಕೋಬೇಕಾದ್ರೆ ನಾವು ಡ್ರೈವಿಂಗ್ ಕಲಿಯಂತದ್ರ ಅವಶ್ಯಕತೆ ಏನಿತ್ತು ರೀ? ತಿಂಗ್ಳಾನ್ ಗಂಟ್ಲೆ ಹೊರಗೆ ಬಂದು ಪ್ರತಿಯೊಬ್ಬರಿಗೂ ಗಾಡಿ ಕೊಟ್ಟೇ ಇಲ್ಲ. ಆಮೇಲೆ ಗಾಡಿ ಕೊಟ್ಟಾರಿ, ಒಂದು ತಿಂಗ್ಳು ಪೇಮೆಂಟ್ ಆದ್ರೆ ಮರನೇ ತಿಂಗ್ಳು ಮತ್ತೊಬ್ಬರನ್ನ ಕೇಳೋ ಪರಿಸ್ಥಿತಿ ರೀ ನಮಗೆ. ಕರೆಕ್ಟಾಗಿ ಪೇಮೆಂಟ್ ತಿಂಗಳ ತಿಂಗಳನ ಆಗಲ್ರಿ. 3-3 ತಿಂಗ್ಳು ಪಗಾರ ಹಾಕಿದ್ರೆ ನಾವು ತಿನ್ನೋದಾರ ಏನ್ರಿ? ಮಕ್ಳಿಗೆ ಶಾಲಿದಂತ ಇರ್ತೈತಿ, ನಮ್ದು ಖರ್ಚು ಅಂತ ಇರ್ತೈತಿ, ಒಂದು ಊರಿಂತ್ರ ಒಂದು ಊರಿಗೆ ಬರ್ತಾ ಇರ್ತೇವಿ. ಪ್ರತಿಯೊಬ್ಬರಿಗೆ ಸಹಕಾರ ಮಾಡ್ಬೇಕಾ? ಇದನ್ನ ಜಾರಿಗೆ ತಂದವ್ರು ಯಾರೀ? ಗೌರ್ಮೆಂಟ್ನಾರ ಹೌದೇನಲ್ರಿ? ಹೊಳ್ಳಿ ಗೌರ್ಮೆಂಟ್ನಾರ ಇದ್ರ ಜವಾಬ್ದಾರಿ ತಗೋಬೇಕಾ ತಗೋಬಾರ್ದು? ನಾವ್ ಇದನ್ನ ಕೇಳೋದು. ಫಸ್ಟ್ ನಮ್ಗೆ ಗೊತ್ತಿತ್ತೇನ್ರಿ ಇದು ಡ್ರೈವಿಂಗ್ ಬರ್ತೈತಿ, ನಾವು ಕಲಿತೇವಿ, ನಾವು ಗಾಡಿ ಹೊಡ್ಯಾಕ್ ಹೋಕ್ಕೇವಿ ಅನ್ನೋದಿತ್ತ? ಹೊಲ್ಮನಿ ಕೆಲಸ ಮಾಡ್ಕೊಂಡ್ ತಿನ್ನೋರ್ನ ಕರ್ಕೊಂಬಂದು ಇವ್ರು ಡ್ರೈವಿಂಗ್ ಕಲ್ಸಿ ಕಳ್ಸಿದ್ರು, ಟ್ರೈನಿಂಗು ಕೊಟ್ರು, ಲೈಸೆನ್ಸು ಕೊಟ್ರು, ಹೊಳ್ಳಿ ಮನೆ ಹಿಡ್ದು ಕುಂದರ್ಸಿದ್ರಿ. ಹಂಗೆ ಮಾಡಿದ್ರಿ ಯಾರನ್ನಂತ ಕೇಳೋಣ ಹೇಳ್ರಿ ನಾವು. ನಮಗೆ ಗೊತ್ತಿತ್ತೇನ್ರಿ ಇದು ಲೇಡೀಜಿಗೆ?
ಲೇಡೀಸಿಗೆ ಡ್ರೈವಿಂಗ್ ಐತಿ, ನಾವು ಡ್ರೈವಿಂಗ್ ಕಲಿತೇವೆ ಅನ್ನೋದ ಇದ್ದಿದ್ದಿಲ್ಲ. ಮನ್ಯಾಗ ಬ್ಯಾಡ ಅಂದ್ರು, ಏ ಏನು ಮಾಡ್ತೀರಿ ಬಿಡ್ರಿ ಹೆಣ್ಮಕ್ಳು ಅಂದ್ರು. ಆದ್ರೂ ಪ್ರೋತ್ಸಾಹ ಕೊಟ್ಟು ಕಳ್ಸಿದ್ರು. ಆ ಪ್ರೋತ್ಸಾಹ ತುಂಬ್ಕೊಂತ ಹೋಗ್ಬೇಕಾ? ಗೌರ್ಮೆಂಟ್ ಏನು ಹತ್ತಕ್ಕೊಂತ ಹೋಗ್ಬೇಕ್ರಿ? ಎಲ್ಲಿ ಸಹಕಾರ ಮಾಡ್ಲಾರ್ದಂಗ ಬಿಟ್ಕೊಂತ ಹೋದ್ರೆ ನಮ್ಗೆ ಏನಾಕತ್ ಹೇಳ್ರಿ. ಇದು ಕರೆಕ್ಟಾಗಿ ನಮ್ಗೆ ಗಾಡಿದು ಮಾಹಿತಿ ಕೊಟ್ಟು ಸರಿಯಾಗಿ ನಮಗೆ ತಿಂಗಳ ತಿಂಗಳ ಪೇಮೆಂಟ್ ಆಗಂಗ ಇದನ್ನ ಯಾರು ಜಾರಿಗೆ ತಂದಿದಾರ, ಲೇಡೀಸ್ ಬರ್ಲಿ ಅಂತಂದು ಏನು ಲೇಡೀಸ್ ಹೊರಗೆ ತಂದಿದಾರಲ್ಲ, ಅವರ ಇನ್ನೂ ಸಹಕಾರ ಕೊಡ್ಬೇಕು ಈ ಲೇಡೀಸಿಗೆ ಅಂತ ಹೇಳ್ತಾ ಇರೋದೇನೆ.
Hubli Dharwad Bank Employees Association general secretary ಇದ್ದೇನೆ. ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಎಂಪ್ಲಾಯೀಸ್ನಿಂದ ಅಲ್ಲಿ ರಿಟೈರ್ಡ್ ಆಗಿದ್ದೇನೆ. ನಾವು ಬ್ಯಾಂಕಿನವರು ಪ್ರಮುಖವಾಗಿ ನಾವು ಹೋರಾಟ ಮಾಡ್ತಾ ಇರೋದು ಬ್ಯಾಂಕ್ ಖಾಸಗೀಕರಣ ವಿರುದ್ಧ. ಮತ್ತು ಬ್ಯಾಂಕಿನಲ್ಲಿ ರಿಕ್ರೂಟ್ಮೆಂಟ್ ಆಗ್ತಾ ಇಲ್ಲ ರೀ, ಹೊರಗುತ್ತಿಗೆ ಹೆಚ್ಚಾಗಿ ನಡೀತಾ ಇದೆ, ಔಟ್ಸೋರ್ಸಿಂಗ್ ನಡೀತಾ ಇದೆ. ಮತ್ತು ಬ್ಯಾಂಕಿನಲ್ಲಿ ಈಗ ಹೊಸ ಪೆನ್ಷನ್ ಸ್ಕೀಮ್ ತಂದಿದ್ದಾರೆ. ನಮಗೆ restoration of old pension scheme, ಅದಕ್ಕೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಮತ್ತು ಬ್ಯಾಂಕಿನಲ್ಲಿ ರಿಕ್ರೂಟ್ಮೆಂಟ್ ಆಗೋದಿಲ್ಲ ಹೇಳಬೇಕು ಅಂತ ಹೇಳಿದರೆ ಕ್ಲರಿಕಲ್ ಆಗಲಿ, ಪಿಯೋನ್ ಆಗಲಿ, ಅಥವಾ ಸ್ವಚ್ಛತಾ ಸಿಬ್ಬಂದಿ ಆ ವರ್ಗದಲ್ಲಿ ಆಗಲಿ, ಅಲ್ಲಿ ಎಲ್ಲ ಬ್ಯಾಂಕಿನಲ್ಲಿ ಅದು ಅವರು ನೇಮಕಾತಿ ಮಾಡ್ತಾ ಇಲ್ಲ. ಕಂಪೇಷನೇಟ್ ಅಪಾಯಿಂಟ್ಮೆಂಟ್ ಸಹ ಸರಿಯಾಗಿ ಮಾಡ್ತಾ ಇಲ್ಲ. ಮತ್ತು ಈ ಬ್ಯಾಂಕ್ ಮರ್ಜ್ ಮಾಡಿದ್ದಾರೆ, ಅದರಿಂದ ಬ್ಯಾಂಕ್ ಶಾಖೆಗಳು ಕಡಿಮೆ ಆಗಿದ್ದಾವೆ, ಎಷ್ಟೋ ಬ್ಯಾಂಕ್ಗಳನ್ನು ಮುಚ್ಚಿಬಿಟ್ಟಿದ್ದಾರೆ. ಮತ್ತು ಎಲ್ಲ ಬ್ಯಾಂಕ್ಗಳಲ್ಲಿ ಕ್ಲರಿಕಲ್ ಇಲ್ಲದ ಪರಿಸ್ಥಿತಿಯಲ್ಲಿ ಸಹ ಬಂದಿದೆ.
ಕ್ಯಾಮ್ರಾಮನ್ ನಿತೀಶ್ ಜೊತೆ ಹಜರತ್ ನದಾಫ್, Vartha Bharati, ಹುಬ್ಬಳ್ಳಿ.